ಸಿನಿಮಾ ರಿಲೀಸ್ ಆಗಿ ಜನರು ಮಧ್ಯೆ ಹೇಳಬೇಕು ಬಟ್ ಪರಿಸ್ಥಿತಿ ಹೀಗೆ ಮಾಡ್ತಾರೆ ಈ ಘಟನೆಗೆ ಈ ಘಟನೆ ಬಗ್ಗೆ ಹೆಂಗೆ ಹೇಳೋದು ನನಗೆ ಗೊತ್ತಾಗ್ತಿಲ್ಲ ಒಳಿಕೆ ಒಂದು ನಾಲ್ಕು ದಿವಸ ಚೆನ್ನಾಗಿದೆ ಅಷ್ಟೆ ಫುಡ್ ಪಾಯ್ಸನ್ ಆಗಿ ಸುಮಾರು ಪ್ರಾಬ್ಲಮ್ ಆಯಿತು ಮೊನ್ನೆಯಿಂದ ಸ್ವಲ್ಪ ಹುಷಾರಾಗಿದ್ದೀನಿ ಸಿನಿಮಾ ಕಟೌಟು ನೋಡಿಲ್ಲ ಯಾವುದೂ ನೋಡಿಲ್ಲ ಸಾಕಿ ಬೆಳೆಸಿದಂಥ ಮಗುನ ಒಂದು ಕಾರಲ್ಲಿ ಆಕ್ಸಿಡೆಂಟ್ ಆಯಿತು ಹಿಂಗೆ ಎದಳನಾ ಅನ್ಕತೀವಿ ಅಷ್ಟು ಲಾರಿ ತಂದು ಅರ್ದು ಸಮಾಧಾನ ಮಾಡಿ ಫಿನಿಷ್ ಮಾಡಾಕ ಈಗ ನಾವೇನು ಹೇಳೋಕ್ಕಾಗಲ್ಲ ಗೊತ್ತಿಲ್ಲ ಈಗ ದೊಡ್ಡವ್ರ ಮೀಟ್ ಮಾಡಿ ಅವ್ರ ಆಶೀರ್ವಾದ ತಗೋಬೇಕು ಏನಾಗಿದೆ ಏನು ಕತೆ ಅದನ್ನು ನನಗೂ ಗೊತ್ತಿಲ್ಲ ಹೊರಗಡೆ ಏನಾಗಿದೆ ಅಂತ ಪಶಿಲ್ಲಿ ಹೋದರು ಹೋಗ್ಬೇಕು ಸರ್ ಈಗ ಸಿನಿಮಾ ರಿಲೀಸ್ ಹಿಂದಿನ ದಿನವೇ ನಿಮಗೆ ಈ ರೀತಿ ಒಂದು ಘಟನೆ ಎದುರಾಯಿತು ರೇಪ್ ಅಟ್ಟಾಚಾರ ಅನ್ನೋದು ನಿಮ್ಮ ಆಪ್ತರೆ ನಿಮ್ಮ ಅಂತವರೇ ಮಾಡಿದಾಗ ಏನು ಅದನ್ನು ಫೇಸ್ ಮಾಡಿದ್ದು ಸನ್ನಿವೇಶ ಆಗಿದೆ ಸ್ಪೇಸ್ ಏನಿಲ್ಲ ಸರ್ ಈಗ ಅವರು ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಾವು ಏನೇನು ಮಾತಾಡಿದ್ದೀವಿ ಅದು ಕಾನೂನು ಏನಿದೆ ಅದು ನಡೀತಾ ಇದೆ ಅದಕ್ಕೆ ಏನಿದೆ ಕಾನೂನು ಅದು ತಲೆ ಬಾಕ್ತೀವಿ ದೇವರು ನಾನು ಒಬ್ಬಿದ್ದಾನೆ ಮಾತಾಡೋಣ ಇದೆಲ್ಲ ವಿಚಾರ ಒಂದು ಕಡೆ ಆದರೆ ಶಿವಣ್ಣ ದರ್ಶನ್ ಧ್ರುವ ಅವ್ರ ಬಗ್ಗೆ ಮಾತಾಡೋದು ಆಡಿಯೋ ಎಲ್ಲ ನಿಮ್ಮ ಇಡೀ ಕರಿಯರ್ಗೆ ಕಲ್ಲ ಅದು ಸರ್ ನನಗೆ ವಾಸ್ತವ ಜನಕ್ಕೆ ಗೊತ್ತಾಗ್ತಿದೆ ಅಲ್ವಾ ಪ್ಲಾನಡ್ ಅನ್ನೋದು ನಾವು ದೊಡ್ಡಲ್ಲ ಎಲ್ಲರಿಗೂ ಜನಕ್ಕೆ ಗೊತ್ತಾಗ್ತಿದೆ ಈಗ ಒಂದು ರೇಪ್ ಅಂತ ಕೊಟ್ಟಾಗ ಅದಕ್ಕೆ ಜನಕ್ಕೆ ರಿಯಾಕ್ಟ್ ಮಾಡಿದಾಗ ಅದು ಎಲ್ಲಿ ಪಾಸಿಟಿವ್ ಆಗುತ್ತೋ ಜನಕ್ಕೂ ಜನ ಬೇಕಾಗೆ ಬಂದವರಿಂತ ಜನ ಥೇಟ್ರಿಗೆ ಹೋಗಿ ಸ್ಟಾರ್ಟ್ ಆಗ್ತದೋ ಅದಕ್ಕೆ ಆಡಿಯೋ ಇನ್ನೊಂದು ಅದ್ರ ಮೇಲೆ ಇನ್ನೂ ಬಿಗಿಯಾಗಿ ಒಂದು ಸ್ಟಿಕನ್ ಮಾಡ್ತಾರೆ ಅಂದರೆ ನಿಲ್ಲಿಸ್ಬೇಕು ಇದನ್ನು ಏನೋ ಒಂದು ಮಾಡಬೇಕು ಅಂತ ಪ್ಲ್ಯಾನೆಟ್ ಅನ್ನೋದು ಗೊತ್ತಾಗ್ತಿದೆ ಅದ್ರ ಬಗ್ಗೆ ನಾವೇನು ಹೇಳೋಂಗಿಲ್ಲ ಮತ್ತು ಶಿವಣ್ಣವ್ರ ಬಗ್ಗೆ ನಾವು ಆ ಥರ ಹೇಳೋಂಗೆ ಇಲ್ಲ ನಾವು ನಮ್ಮ ಇಂಡಸ್ಟ್ರಿಗೆ ಆಲದ ಮರ ಅವರು ಅವ್ರ ಬಗ್ಗೆ ನಾವು ಯಾಕಂದ್ರೆ ಅಣ್ಣವ್ರು ನಮ್ಮಲ್ಲೂ ಫೋಟೋ ಇದೆ ಶ್ರೀಕಂಠ ಮೂವಿಲಿ ಅವ್ರ ಜೊತೆ ಜೂನಿಯರ್ ಆರ್ಟಿಸ್ಟಾಗಿ ಕೆಲಸ ಮಾಡಿದ್ದೀವಿ ಅವ್ರ ಫೋಟೋ ನಮ್ಮಲ್ಲೂ ಇದೆ ಆಮೇಲೆ ಅವರು ಬರ್ತಾಡ ದಿವಸ ಇವತ್ತು ಚಂದ್ರಪಟ್ಟಣಕ್ಕೆ ಹೋಗಿ ಅಮ್ಮ ಆಶ್ರಮ ನಾಗಣ್ಣ ಅಂತಿದ್ದಾರೆ ಅವರು ಬರ್ತಡೆ ದಿವಸ ಏನು ಮಾಡ್ತೀವಿ ನಾವು ಅಂತ ಸುಮ್ಮನೆ ನಾವು ಮೂರ್ತಿ ಸರ್ ಅಂತ ನಾವು ಇದ್ದೀವಿ ನಾವು ಮಾಡ್ತೀವಿ ಅವ್ರಿಗೆ ಆರೋಗ್ಯ ಇದಾದಾಗಲೂ ಕೂಡ ನಾವು ಪೂಜೆ ಮಾಡಿಸಿದ್ದೀವಿ ಇನ್ನು ನಾವು ಡಿವೋರ್ಸ್ ಬಗ್ಗೆ ನಾವು ಮಾತಾಡೋಕ್ಕಾಗಲ್ಲ ಸರ್ ಯಾಕಂದ್ರೆ ಅವ್ರನ್ನ ನಿಮಗೆ ಗೊತ್ತು ಅವ್ರ ಕೆಣತ್ತವರು ಯಾರು ಇದು ಮಾಡಿಲ್ಲ ಅಷ್ಟಾಗಿ ನನಗೆ ಗೊತ್ತಿರೋ ಪ್ರಕಾರ ಇಲ್ಲಿರೋ ಜೈಲಲ್ಲೂ ಅಷ್ಟೇ ಸರ್ ಇದೆಲ್ಲ ಪ್ಲಾನ್ ಸರ್ ನೀವು ತಲೆ ಕೆಟ್ಟಿಸ್ಬಿಡ್ಲಿ ನಾವು ಸಪೋರ್ಟ್ ಮಾಡ್ತೀವಿ ಸರ್ ಕಲೆ ಕೆಟ್ಟ ಎಲ್ಲರೂ ಒಳಗಡೆ ಜೈಲಲ್ಲೂ ಸುಮಾರು ಜನ ಫ್ಯಾನ್ಸ್ ಎಲ್ಲರ ಫ್ಯಾನ್ಸು ಇದ್ದರು ಸುಮಾರು ಹೇಳಿದರು ಬಟ್ ಒಂದು ಕಡೆ ಬೇಜಾರು ಅಂದರೆ ಇದಕ್ಕೆಲ್ಲ ನಾನು ಕ್ಲಾರಿಟಿ ಕೊಡ್ತೀನಿ ಸಿನಿಮಾ ಮೂರು ವರ್ಷ ತುಂಬ ಸ್ಟ್ರಗಲ್ ಮಾಡಿರೋ ಸಿನಿಮಾ ಮೂರು ವರ್ಷ ಒಣ ನೀರು ಡಯೆಟ್ಗಳೆಲ್ಲ ಮಾಡಿ ಊರೆಲ್ಲ ಕೆಲಸಗಳೆಲ್ಲ ಬಿಟ್ಟು ಎಲ್ಲ ಮಾಡಿ ತೂಗಿ ಇದಕ್ಕೊಂದು ಎರಡು ಜನ ಮೂರು ಜನ ಡೈರೆಕ್ಟ್ರು ಹೊಸಬ್ರಿಗೆ ನಾನು ಯಾಕೆ ಹೀರೋಗಿ ಮಾಡಬೇಕು ಅಂತ ಎರಡು ಜನ ಚೇಂಜ್ ಆಗ್ತಾರೆ ಇನ್ನೊಬ್ರು ಬರ್ತಾರೆ ಅವರು ಅವರು ಸರಿಯಾಗಿ ಇವನಿಗೆ ಏನು ಮಾಡೋದು ಅಂತ ಕಥೆನೇ ಬಿಟ್ಕೊಡ್ತಿರ್ಲಿಲ್ಲ ಅವರು ಒಂಥರ ಮುಚ್ಚಿಮೂರೆಯಲ್ಲಿ ಒಂದು ಕೆಲಸ ಮಾಡಿದ್ರು ಅವರು ಚೇಂಜ್ ಆಯ್ತಾರೆ ಕೊನೆ ರಾಮನಾರಾಯಣ ಸರ್ ಬಂದು ಒಂದು ಹೊಸ ಪ್ರತಿಭೆ ಹುಟ್ಟಾಕ್ಬೇಕು ಅಂತ ಅವರು ನಮ್ಮ ಯೋಗರಾಜ್ ಬಿಟ್ರು ಸರ್ ಈ ಸಿನಿಮಾಕ್ಕೆ ಒಂದೊಂದಲ್ಲ ಸರ್ ಪ್ರಾಬ್ಲಮ್ ಆಗಿರೋದು ಆಗಿದೆ ಆಗಿದೆ ಬರ್ತಾ ಬರ್ತಾ ಆಗ್ತಾನೇ ಇದೆ ಒಂದು ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಏನೇನೋ ಒಂದು ಆಗ್ತಿದೆ ಒಂದು ಇನ್ಸಿಡೆಂಟ್ಸ್ ನಡೆಯುತ್ತೆ ಸಿನಿಮಾನೇ ರಿಲೀಸ್ ಮಾಡಲ್ಲ ಅಂತ ಕೊನೆಗೆಲ್ಲ ಮುಗಿಯುತ್ತೆ ಆದರೆ ಒಂದು ಕರೆ ಬಂದಿದ್ದಕ್ಕೆ ನನಗೆ ಇನ್ನೂ ಅದು ತಡ್ಕೊಳಕ್ಕಾಗ್ತಿಲ್ಲ ಭಾವಪೂರ್ವ ಶ್ರದ್ಧಾಂಜಲಿ ರೆಡಿ ಮಾಡ್ಕೋ ಫೋಟೋ ಇಡೀ ಕರ್ನಾಟಕದಲ್ಲಿ ನೋಡೋಕ್ಕೆ ರೆಡಿ ಆಗೋವ್ರೆ ಅಂತ ಅಂದರು ಯಾಕೆ ಏನಾಯಿತು ಅಂತ ಅಂದರೆ ನಮಗೇನು ಬೇಕು ಅದೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ಅದು ಹೆಂಗೆ ಬರುತ್ತೆ ಬದುಕು ಅಂದರು ನಾನು ಅವ್ರ ಹೆಸರು ಹೇಳಲ್ಲ ಯಾರು ಸವಾಸನೂ ಬೇಡ ನಮಗೆ ಹೆಂಡ್ರ ಮಕ್ಳವ್ರೆ ಹಳ್ಳಿಲಿರ್ತಾರೆ ಒಬ್ಬೊಬ್ಬರೇ ಮನೇಲಿರ್ತಾರೆ ನಾವು ಯಾರು ಸವಾಸನೂ ಬೇಡ ಸರ್ ಮನು ಚೇತರಿಸ್ಕೊಳ್ಳೋಕೆ ಸ್ವಲ್ಪ ಟೈಮ್ ಬೇಕು ಆದರೆ ಕಲೆ ಕುಗ್ಗಿಲ್ಲ ಸರ್ ಕಲೆ ಅದೇ ಕಲಾವಿದನಾಗಿ ಶಾರದ ಯಾವತ್ತೂ ಸಾಯ ಇಲ್ಲ ಸಾವೇ ಇಲ್ಲ ಅದಕ್ಕೆ ಬಟ್ ಸ್ವಲ್ಪ ದಿವಸ ಕುಗ್ಗಿದ್ದೀನಿ ಇದಾಗಬೇಕು ಸರ್ ಯಾರಿಗೆ ಇಷ್ಟೆಲ್ಲ ನಿಮ್ಮ ಮಾಡ್ತೀವಿ ಸರ್ ಇದ್ದಾರೆ ಸರ್ ಒಂದು ಮೂರು ನಾಲ್ಕು ಐದು ಜನ ಇದ್ದಾರೆ ನಾವು ಅವ್ರ ಹೆಸರು ಹೇಳಕ್ಕೆ ಇಷ್ಟಪಡೋಲ್ಲ ನಾವು ಒಂದು ಸರ್ತಿ ತುಣಿದ ಮೇಲೆ ಮತ್ತೆ ಅದನ್ನ ಕ್ಲೀನ್ ಮಾಡ್ಕೊಳ್ಳಕ್ಕೆ ಹೋಗಬೇಕು ಹೊರತು ಮತ್ತು ನಾವು ಅವ್ರು ಹೆಸರು ಹೇಳೋದು ಮತ್ತು ಅವ್ರು ರಿಯಾಕ್ಟ್ ಮಾಡೋದು ಮತ್ತೇನೋ ಮತ್ತಿನ್ನೇನೋ ಒಂದು ಬೇರೆ ಆಡಿಯೋ ಬಿಡೋದು ನಾವೇನೋ ಒಂದು ಮಾಡೋದು ಅದು ಮಾಡಬಾರ್ದು ಮತ್ತು ನಾನು ಇನ್ನು ಮುಂದಕ್ಕೆ ನನಗೊಂದು ಅನಿಸಿದ್ದು ಇಷ್ಟು ದಿವಸ ಏನೋ ಸ್ವಲ್ಪ ಹುಡುಗು ಆಟದಲ್ಲಿ ಚೈಲ್ಡ್ ಥರ ಏನೋ ಆಡ್ಕೊಂಡಿದ್ದೆ ಅಂತ ನನಗೆ ಅನಿಸ್ತು ಈಗ ಒಂದು ಒಳ್ಳೆ ಬುದ್ಧಿ ಕಲಿಸಿದ್ದಾರೆ ಜೈಲ್ ಒಂದು ಒಳ್ಳೆಯ ಪಾಠ ಕಲಿಸಿದೆ ಇನ್ನು ಮುಂದಕ್ಕೆ ನಾನು ಹೆಂಗೆ ಬುದ್ಧಿ ಇಷ್ಟು ದಿವಸ ನಾನು ಕನ್ನಡಿಗರು ಯಾರ್ಯಾರು ಸ್ಟ್ರೈಕ್ ಮಾಡಿದ್ರು ಯಾರ್ಯಾರು ಬೈದ್ರು ತಪ್ಪಲ್ಲ ಯಾ ನನಗೆ ಅದು ಆಡಿಯೋ ಕೇಳಿದಾಗ ನನಗೆ ಮೈವ್ರು ಇತ್ತ ನಮ್ಮ ಏನು ಗುರಿ ಇದು ಅಂತ ಈ ಥರದ್ದು ನನಗೆ ಅನಿಸುತ್ತೆ ಅನ್ನಿಸ್ದಾಗ ಅವ್ರು ಅನ್ನಿಸೋದ್ರಲ್ಲಿ ತಪ್ಪಿಲ್ಲ ನನಗೆ ಯಾರ್ಯಾರು ಬೈದವ್ರೆ ಏನೇನು ಅಂದಿದ್ದಾರೆ ಎಲ್ಲರೂ ಕನ್ನಡಿಗರೇ ಅಂದವ್ರೆ ಬೇರೆ ಭಾಷೆಯವರೇನು ಅಂದಿಲ್ಲ ನನಗೆ ಎಲ್ಲ ತಂದೆ ತಾಯಿಗಳು ನನಗೆ ಬುದ್ಧಿ ಕಲೀಲಿ ಅಂತ ಬೈದವ್ರೆ ಹೊರತು ನನ್ನೇನು ಹೊಡೆದಾಕ್ಬೇಕು ಸಾಯಿಸ್ಬೇಕು ಅಂತ ಯಾರೂ ಅಂದಿಲ್ಲ ಅವ್ರ ಮಾರ್ಗದರ್ಶನದಲ್ಲಿ ಒಂದು ಮುಂದಕ್ಕೆ ಇನ್ಮೇಲೆ ಇದೇನು ಎರಡು ಸಾವಿರದ ಇಪ್ಪತ್ತೈದು ಐತಲ್ವ ಇನ್ಮೇಲೆ ಒಂದು ಒಳ್ಳೆಯ ಬುದ್ಧಿ ಕಲಿತು ಇನ್ನು ಮುಂದಕ್ಕೆ ಯಾರ ಜೊತೆ ಇರಬೇಕು ಯಾರು ಸವಾಸ ಮಾಡಬೇಕು ಯಾರ ಜೊತೆ ಹೆಂಗೆ ಮಾತಾಡಬೇಕು ಅನ್ನೋದನ್ನ ಒಂದು ತಿಳಿಸ್ಕೊಟ್ಟಿದ್ದು ಏನೋ ನಮಗೆ ಗೊತ್ತಿಲ್ಲ ಮುಂದಕ್ಕೆ ದೊಡ್ಡದಾಗೋದನ್ನ ಇಲ್ಲಿಗೆ ಇದು ದೊಡ್ಡದ ಏನ್ ಚಿಕ್ಕದಲ್ಲ ನಿಮ್ಮ ಮಾತುಗಳು ನಿಮಗೆ ದುಬಾರಿ ಆಯ್ತಾ ಅಂತ ಅನ್ಸ್ತಾ ಏನ್ ಅದನ್ನ ನೀವು ಪ್ರಜ್ಞಾಪೂರ್ವಕ ಮಾತಾಡಿದ್ದ ಅಥವಾ ನಂದು ಅಲ್ಲವೇ ಅಲ್ಲ ಸರ್ ನಾನು ಅದನ್ನ ಪ್ರತಿ ಹೇಳ್ತೀನಿ ಒಂದು ಟೈಮ್ ಬರುತ್ತೆ ಅದು ಏನಾಗಿದೆ ಏನ್ ಮಾಡಿದ್ದಾರೆ ಅಂತ ಆಡಿಯೋ ಕ್ಲಾಪ್ ಮಾಡಿ ಆಡಿಯೋ ನಿಷೇಧದಲ್ಲಿ ಮಾತಾಡಿರೋದು ಮನುದೇ ಅಂತ ನನ್ನ ನಾನು ಯಾರ ಜೊತೆ ಎಣ್ಣೆ ಸಿಗರೇಟ್ ಕುಡ್ದಿದ್ರೆ ಕರ್ಕ ಬನ್ನಿ ಸರ್ ಏನೋ ನಾನು ಯಾವುದೇ ಕಾರಣಕ್ಕೂ ನಾನು ಕೇಳಿ ನನ್ನ ನಾನು ಡಯಟಲ್ಲಿದ್ದವನು ಇದು ಹೆಂಗಾಯಿತು ಏನು ಕತೆ ಅನ್ನೋದನ್ನ ನನಗೆ ಒಬ್ರು ಫೋನ್ ಮಾಡಿ ಹೇಳ್ತಾರೆ ಬೆಳಗ್ಗೆ ಒಂದು ಆಡಿಯೋ ರೆಡಿ ಮಾಡಿದ್ದೀನಿ ಐವತ್ತು ಸಾವಿರ ಆಯಿತು ಅದು ಅದನ್ನ ಬಿಡಲ್ಲ ನಾನು ಇನ್ನು ಯಾವುದು ಆಡಿಯೋಗಳು ಬಿಡಲ್ಲ ನಾನು ಪ್ರೂವ್ ಮಾಡ್ಕೊಳಕ್ಕೆ ಹೋಗಲ್ಲ ಯಾಕೆಂದರೆ ಇವನು ತಪ್ಪು ಮಾಡಿವಾನೆ ಪ್ರೂವ್ ಮಾಡ್ಕೊಳಕ್ಕೆ ಬರ್ತಾವೆ ಅಂತ ಅನಿಸುತ್ತೆ ಏನು ದೊಡ್ಡವರಿಗೆ ಅಂದಿದ್ದೀನಿ ಅವ್ರ ಹತ್ರ ಹೋಗ್ತೀನಿ ಇರೋ ಸತ್ಯ ಹೇಳ್ತೀನಿ ನಾನು ಈಗ ಹಿಂಗೆಲ್ಲ ಮಾಡಿದರು ಯಾಕೆ ಜನಕ್ಕೆ ವಾಸ್ತವ ಗೊತ್ತಾಗ್ತಿದ್ದಲ್ಲ ಸರ್ ನಾವು ಹೇಳಂಗಿಲ್ಲ ವಾಸ್ತವ ಗೊತ್ತಾಗ್ತಿದೆ ಒಂದು ರೇಪಾಗಿ ಸರ್ ಅಲ್ಲವೇ ಅಲ್ಲ ನಾನು ಯಾವ್ದು ನಾನು ಹೇಳ್ತೀನಿ ಸರ್ ಸರ್ ದೊಡ್ಡ ದೊಡ್ಡವ್ರ್ದೆಲ್ಲ ಮಿಮಿಕ್ರಿ ಮಾಡ್ತಾರೆ ಈಗ ನನ್ನ ಹತ್ರ ದುಡ್ಡಿದ್ದು ಬ್ಯಾಕ್ಗ್ರೌಂಡ್ ಇದ್ದಿದ್ರೆ ಅದು ಆಡಿಯೋ ನಂದಲ್ಲ ಅಂದರೆ ಜನ ಒಪ್ಕೊಂತ ಇದ್ದರು ನಮ್ಮ ಹತ್ರ ಇಲ್ಲ ಸರ್ ಊರಲ್ಲಿ ಯಾವುದೋ ಒಂದುವರೆ ಎಕರೆ ಜಮೀನು ಇಟ್ಕೊಂಡು ಶುಂಠಿ ಹಲಗಡೆ ಬೆಳ್ಕೊಂಡು ಅದ್ರ ಮೂಲಕ ಇಲ್ಲಿ ಯಾವುದೋ ಒಂದು ಕಲೆ ನಂಬ್ಕೊಂಡು ಎಲ್ಲರೂ ಒಂದು ದೊಡ್ಡ ದೊಡ್ಡವ್ರ ಆಶೀರ್ವಾದ ತಗೊಂಡು ಕುಲದಲ್ಲಿ ಕೇಳ್ಯಾವ್ದೋ ಟೈಟ್ಲು ಶಿವಣ್ಣವ್ರದ್ದು ಅಂತ ಐವತ್ತು ಸತಿ ಹೇಳಿದ್ದೀನಿ ಅವ್ರು ಕೊಟ್ಟಿರೋಂಥ ಟೈಟ್ಲು ಅಣ್ಣವ್ರ ಆಶೀರ್ವಾದ ಸಿಕ್ಕಿದೆ ಇಷ್ಟೆಲ್ಲ ಹೇಳಿದವನು ಈ ಥರ ಕೆಡೋಕೆ ಧ್ರುವ ಸರ್ಜಾ ಸರ್ ನಮ್ಮ ಪೋಸ್ಟರ್ ಲಾಂಚ್ ಮಾಡ್ಯವ್ರು ಸರ್ ಯಾರಾದರೂ ಅದು ಗೊತ್ತಿಲ್ಲ ಏನೇನು ಮಾಡಿದ್ದಾರೆ ಅಂತ ಬಟ್ ನನಗೆ ಅದೊಂದು ಹೇಳಿದ್ದು ನನಗೆ ಇನ್ನೂ ಕಿವಿಲಿ ಗುಂಯಿ ಅಂತಿದೆ ಬೆಳಿಗ್ಗೆ ಫೋನ್ ಮಾಡಿ ನಮಗೇನು ಮಾಡಬೇಕು ಎರಡು ಥರ ಪ್ಲ್ಯಾನ್ ಆಗಿದೆ ನೀನು ಅದರಲ್ಲಿ ಏನಾದರೂ ಬದುಕ್ಸ್ಕೊಂಡ್ರೆ ಇನ್ನೊಂದು ನಾವು ರೆಡಿ ಮಾಡಿದೀವಿ ಅದು ಹೆಂಗೆ ನೋಡೋಣ ಅಂತ ಅಂದರು ಅದು ಯಾರು ಹ್ಞೂ ಸರ್ ಅದೇ ಇಲ್ಲ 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 ಮುಂಚೆನೇ ಒಂದು ಹೇಳಿದ್ರು ಇಂಟ್ ಕೊಟ್ಟಿದ್ರು ಮೂರು ಜನ ನಾನು ಇಷ್ಟೆಲ್ಲ ಯಾಕೆ ಮಾಡ್ತಿದ್ರೆ ಅದೇನು ಆಡಿಯೋ ಏನು ಕೇ ಕೊಡಿ ಹೋಗ್ಲಿ ಒಳ್ಳೆ ನಿಮ್ಗೆ ಏನು ದುಡ್ಡು ಬೇಕಾ ಹೇಳಿ ಏನೋ ಒಂದು ಮಾಡ್ಸೋಣ ಪ್ಲೀಸ್ ಹಿಂಗೆ ಯಾಕೆ ನನ್ನ ಜೀವನ ಹಾಳು ಮಾಡ್ತೀರಾ ಪ್ಲೀಸ್ ಅಂತ ಅದು ಏನನ್ನ ಬೇರೆ ಆಯಿತು ನನಗೆ ಸರ್ ನೀವು ನಂಬಲ್ಲ ಈ ಸಿನಿಮಾದಲ್ಲಿ ನೀವು ಪ್ರಮೋಷನ್ ಮುಗಿಸ್ಕೊಂಡ್ ಬರ್ತೀನಿ ಕುಣಿಗಾಲಲ್ಲಿ ಮಟ ಹೊಡಿತಾರೆ ನಾಲ್ಕು ನಾನು ಎಲ್ಲೂ ಪ್ರಸ್ತಾಪ ಮಾಡಿಲ್ಲ ಪ್ರಸ್ತಾಪ ಮಾಡಿಲ್ಲ ಮಟ್ಟೆ ಹೊಡಿತಾರೆ ಅದು ಸುಮ್ಮನೆ ಅದೇ ನಾನು ಟರ್ನ್ ನೋಡ್ಕೊಂಡು ಕುನಿಗಲ್ಲಿ ಏನು ಬರುತ್ತೆ ಮಾಡಿ ಓಡಿದಿಲ್ಲ ಎ ನೂರು ನಲ್ವಸ್ ಒಡ್ಕೊಂಡು ಹೊಂಟೆ ನಾನು ಅದು ಸುಮ್ಮನೆ ಅದೇ ನಾನು ಏನು ಮಾತಾಡಿಲ್ಲ ಅದು ಮಗು ನಾನು ಯಾವುದೂ ಹೇಳ್ಕೊಂಡಿಲ್ಲ ಸರ್ ಇದೆಲ್ಲ ಏನೋ ದೊಡ್ಡ ಉಂಡ ಗೊತ್ತಿಲ್ಲ ಸರ್ ಏನು